ಉತ್ತರ ಪ್ರದೇಶದ ಪ್ರಯಾಗ್ರಾಜ್ನಲ್ಲಾಗ್ತಾ ಇರುವಂತಹ ಮಹಾಕುಂಭಮೇಳದಲ್ಲಿನ ಮಹಾಸ್ನಾನಕ್ಕೆ ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ ಖರ್ಗೆ ಅವರು ಅದನ್ನು ಖಂಡಿಸಿದ್ರು, ಟೀಕೆ ಮಾಡಿದ್ರು. ಸ್ನಾನ ಮಾಡಿಬಿಟ್ರೆ ಬಡತನ ನಿರ್ಮೂಲನೆ ಆಗ್ಬಿಡತ್ತಾ, ಉದ್ಯೋಗ ಸಿಕ್ಕಿಬಿಡತ್ತಾ ಅನ್ನೋ ಮಾತನ್ನಾಡಿದ್ರು ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ ಖರ್ಗೆ. ಈಗ ಸರ್ಕಾರಿ ದುಡ್ಡಲ್ಲೇ ಕುಂಭಮೇಳದ ಸ್ನಾನ ಆಯೋಜನೆ ಆಗಿದೆ. ಸರ್ಕಾರದ ಕಡೆಯಿಂದ ಕುಂಭಮೇಳ ಸ್ನಾನಕ್ಕೆ ಕಾಂಗ್ರೆಸ್ ಶಾಸಕರು ಸಿದ್ಧರಾಗಿದ್ದಾರೆ. ವಸತಿ ಸಮಿತಿ ಸದಸ್ಯರಿಂದ ಪ್ರಯಾಗ್ರಾಜ್ ಪ್ರವಾಸ. ಅಧ್ಯಯನದ ಹೆಸರಿನಲ್ಲಿ 3 ದಿನ ಪ್ರಯಾಗ್ರಾಜ್ಗೆ ಪ್ರವಾಸಕ್ಕೆ ಹೊರಟಿದ್ದಾರೆ ಕಾಂಗ್ರೆಸ್ ಶಾಸಕರು. ಉಪಾಧ್ಯಕ್ಷ ರುದ್ರಪ್ಪ ಲಮಾಣಿ ಅವರ ನೇತೃತ್ವದಲ್ಲಿ ಈ ಪ್ರವಾಸ ಆಗ್ತಾ ಇದೆ. ಕುಂಭಮೇಳವನ್ನ ಟೀಕೆ ಮಾಡಿದ್ರು ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ ಖರ್ಗೆ. ಅವರದ್ದೇ ಪಕ್ಷದ ಅಧ್ಯಕ್ಷರು ಕುಂಭಮೇಳ ಸ್ನಾನದ ಬಗ್ಗೆ ಟೀಕೆಯನ್ನ ಮಾಡಿದ್ರು. ಈಗ ಕಾಂಗ್ರೆಸ್ ಸರ್ಕಾರದ ದುಡ್ಡಲ್ಲೇ ಕುಂಭಮೇಳ ಸ್ನಾನವನ್ನ ಆಯೋಜನೆ ಮಾಡಿದೆ. ಕಾಂಗ್ರೆಸ್ ಸರ್ಕಾರದಿಂದಲೇ ಪ್ರಾಯೋಜಕತ್ವ. ಡಿಕೆ ಶಿವಕುಮಾರ್ ಕುಂಭಮೇಳದ ಸ್ನಾನದ ಬೆನ್ನಲ್ಲೇ ವಸತಿ ಸಮಿತಿ ಸದಸ್ಯರು ಪ್ರವಾಸಕ್ಕೆ ಹೊರಟಿದ್ದಾರೆ. ಕಳೆದ ಭಾನುವಾರ ಪ್ರಯಾಗ್ರಾಜ್ಗೆ ಹೋಗಿ ಮಹಾಕುಂಭಮೇಳದಲ್ಲಿ ಭಾಗಿಯಾಗಿದ್ರು ಡಿಕೆ ಶಿವಕುಮಾರ್. ಅದರ ಬೆನ್ನಲ್ಲೇ ಈಗ ಕಾಂಗ್ರೆಸ್ ಶಾಸಕರು ಫೆಬ್ರವರಿ 23ರಂದು ಬೆಂಗಳೂರಿನಿಂದ ನಿಯೋಗ ಹೊರಡುತ್ತೆ. ಪ್ರಯಾಗ್ರಾಜ್ ಪ್ರವಾಸಕ್ಕೆ ಸ್ಪೀಕರ್ UT Khader ಅನುಮೋದನೆ ನೀಡಿದ್ದಾರೆ. ಪ್ರವಾಸದ ವೆಚ್ಚ ಭರಿಸೋದಿಕ್ಕೆ ಹಣಕಾಸು ಇಲಾಖೆ ಒಪ್ಪಿಗೆ ಕೊಟ್ಟಿದೆ. CP Yogeshwar, HC Balakrishna, Nagendra, Anekal Shivanna, Shivaram Hebbar, Bhagirathi Murulya, cement Manju, Swaroop Prakash, doctor Chandru Lamani, Raju ಕಾಗೆಯಿಂದ ಪ್ರಯಾಗ್ರಾಜ್ ಪ್ರವಾಸ. ಎಲ್ಲ ಕಾಂಗ್ರೆಸ್ ಶಾಸಕರು ಪ್ರಯಾಗ್ರಾಜ್ ಪ್ರವಾಸವನ್ನ ಮಾಡ್ತಾ ಇದ್ದಾರೆ. ಈ ಬಗ್ಗೆ ಮಾಹಿತಿಯನ್ನ ಕೊಡ್ತಾರೆ ನಮ್ಮ ಹಿರಿಯ ಪ್ರತಿನಿಧಿ ಆನಂದ ಬೈದನ್ಮನೆ. ಇದೀಗ ನಮ್ಮ ಜೊತೆ ಸಂಪರ್ಕದಲ್ಲಿದ್ದಾರೆ. ಆನಂದ, ಏನಿದು ಪಕ್ಷದ ಅಧ್ಯಕ್ಷರು ಒಂದು ಕಡೆ ಮಹಾಕುಂಭಮೇಳದ ಸ್ನಾನವನ್ನ ಟೀಕೆ ಮಾಡಿದ್ದಾರೆ, ಆದ್ರೆ ಮತ್ತೊಂದು ಕಡೆ ಅದೇ ಪಕ್ಷದ ನಾಯಕರುಗಳು ಈಗ ಪ್ರಯಾಗ್ರಾಜ್ ಪ್ರವಾಸವನ್ನ ಕೈಗೊಂಡಿದ್ದಾರೆ, ಅದೂ ಕೂಡ ಸರ್ಕಾರಿ ದುಡ್ಡಲ್ಲಿ.
ಪ್ರಯಾಗ್ರಾಜ್ನಲ್ಲಿ ನಡೀತಾ ಇರುವಂತಹ ಕುಂಭಮೇಳಕ್ಕೆ ಸಂಬಂಧಪಟ್ಟಾಗೆ ರಾಜಕೀಯವಾಗಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಬೇರೆ ಬೇರೆ ರೀತಿಯ ವ್ಯಾಖ್ಯಾನಗಳು ಆಗ್ತಾ ಇದ್ದಾವೆ. ಬಹಳ ಮುಖ್ಯವಾಗಿ AICC ಅಧ್ಯಕ್ಷರಾಗಿರುವಂಥ ಮಲ್ಲಿಕಾರ್ಜುನ್ ಖರ್ಗೆ ಅವರು ಈ ಒಂದು ಕುಂಭಮೇಳದಲ್ಲಿ ಸ್ನಾನ ಮಾಡುವ ಸಂಬಂಧಪಟ್ಟ ಹಾಗೆ ತಮ್ಮದೇ ಆಗಿರ್ತಕ್ಕಂಥ ರೀತಿಯಲ್ಲಿ ವ್ಯಾಖ್ಯಾನ ಮಾಡಿದರು, ಅಸಮಾಧಾನ ಕೂಡ ವ್ಯಕ್ತಪಡಿಸಿದ್ರು. ಇದಕ್ಕೆ ಸಾರ್ವಜನಿಕವಾಗಿ ಮತ್ತು ಸಾರ್ವತ್ರಿಕವಾಗಿ ದೊಡ್ಡ ಮಟ್ಟದ ಟೀಕೆಗಳು ಕೂಡ ವ್ಯಕ್ತವಾಗಿತ್ತು. ನಂತರದಲ್ಲಿ ಕಾಂಗ್ರೆಸ್ ಈ ಸಂಬಂಧಪಟ್ಟ ಹಾಗೆ ಟೀಕೆ ಮಾಡುವ ವಿಚಾರದಲ್ಲಿ ಒಂದಷ್ಟು ಅಂತರವನ್ನು ಕೂಡ ಕಾಪಾಡಿಕೊಂಡಿತ್ತು. ಇದರ ಬೆನ್ನಲ್ಲೇ ಉಪಮುಖ್ಯಮಂತ್ರಿ ಆಗಿರುವ DK Shivakumar ಪ್ರಯಾಗ್ರಾಜ್ಗೆ ತೆರಳಿ ಅಲ್ಲಿ ಕುಂಭಮೇಳದಲ್ಲಿ ಭಾಗವಹಿಸಿ ವಾಪಸ್ಸಾಗಿದ್ದಾರೆ. ಅದರ ಬೆನ್ನಲ್ಲೇ ಕಾಂಗ್ರೆಸ್ ಸರ್ಕಾರದಲ್ಲಿ ಕುಂಭಮೇಳಕ್ಕೆ ಇನ್ನಿಲ್ಲದ ಬೇಡಿಕೆ ಕೂಡ ವ್ಯಕ್ತವಾಗ್ತದೆ. ಯಾಕೆಂತಂದ್ರೆ ಕುಂಭಮೇಳಕ್ಕೆ ಹೋಗಬೇಕು, ಅಲ್ಲಿ ಸ್ನಾನ ಮಾಡಬೇಕು ಅಂತಕ್ಕಂಥ ಒತ್ತಾಯವನ್ನ ಕಾಂಗ್ರೆಸ್ ಶಾಸಕರೇ ಮಾಡ್ತಾ ಇದ್ದಾರೆ. ಆ ಕಾರಣಕ್ಕಾಗಿ ಶಾಸಕರ ಬೇಡಿಕೆಗೆ ಪೂರಕವಾಗಿ ಸರ್ಕಾರವೂ ಕೂಡ ನಿರ್ಧಾರ ತೆಗೆದುಕೊಳ್ತಾ ಇರತಕ್ಕಂಥದ್ದು ಈಗ ಚರ್ಚೆ ಗ್ರಾಸವಾಗಿದೆ. ಲಕ್ಷಾಂತರ ರೂಪಾಯಿ ವೆಚ್ಚದಲ್ಲಿ ಈಗ ಕರ್ನಾಟಕದಿಂದ ಪ್ರಯಾಗ್ರಾಜ್ಗೆ ಹೋಗಿ ಅಲ್ಲಿ ಕುಂಭಮೇಳದಲ್ಲಿ ಸ್ನಾನ ಮಾಡ್ತಕ್ಕಂಥ ಆ ಒಂದು ಪ್ರವಾಸವನ್ನು ಕೂಡ ನಿಗದಿ ಮಾಡ್ತಕ್ಕ ನಿರ್ಧಾರವನ್ನ ರಾಜ್ಯ ಸರ್ಕಾರ ತೆಗೆದುಕೊಂಡಿದೆ. ಕರ್ನಾಟಕ ವಿಧಾನಸಭೆಯ ವಸತಿ ಸಮಿತಿಯಿಂದ ಈ ಒಂದು ತೀರ್ಮಾನ ತೆಗೆದುಕೊಳ್ಳಲಾಗಿದ್ದು, ಮೊನ್ನೆ 6ರಂದು ನಡೆದಿರ್ತಕ್ಕಂಥ ವಸತಿ ಸಮಿತಿಯ ಸಭೆಯಲ್ಲಿ ಪ್ರಯಾಗ್ರಾಜಕ್ಕೆ ಹೋಗಬೇಕು ಅಂತಕ್ಕ ನಿರ್ಧಾರವನ್ನು ತೆಗೆದುಕೊಳ್ಳಲಾಗಿದೆ. ಒಟ್ಟು 13 ಜನ ಶಾಸಕರುಗಳು ಈ ಒಂದು ಸಮಿತಿಯಲ್ಲಿ ಇದ್ದಾರೆ. ವಿಧಾನಸಭೆಯ ಉಪಸಭಾಧ್ಯಕ್ಷರಾಗಿರ್ತಕ್ಕಂಥ ರುದ್ರಪ್ಪ ಲಮಾಣಿಯವರ ನೇತೃತ್ವದಲ್ಲಿ ಅಧ್ಯಕ್ಷತೆಯಲ್ಲಿರ್ತಕ್ಕಂಥ ಈ ಒಂದು ಸಮಿತಿಯಲ್ಲಿ ಬಿಜೆಪಿ, ಜೆಡಿಎಸ್ ಮತ್ತು ಕಾಂಗ್ರೆಸ್ನ 13 ಜನ ಶಾಸಕರಿದ್ದಾರೆ. 13 ಜನ ಶಾಸಕರುಗಳು, ಅದರಲ್ಲಿ ಬಹಳ ಮುಖ್ಯವಾಗಿ Magadi Balakrishna, Anekal Shivanna, B Nagendra, CP Yogeshwar, Shivananda Hebbar ಸೇರಿದ ಹಾಗೆ ಬೇರೆ ಬೇರೆ ಶಾಸಕರು ಕೂಡ ಇರ್ತಕ್ಕಂಥದ್ದು. ಡಾಕ್ಟರ್ ಚಂದ್ರು ಲಮಾಣಿ, ಕನಿಜಾ ಫಾತಿಮಾ, ರಾಜು ಕಾಗೆ, ಸ್ವರೂಪ್ ಪ್ರಕಾಶ್ ಸೇರಿದ ಹಾಗೆ ಬೇರೆ ಬೇರೆ ಪಕ್ಷಗಳ ಶಾಸಕರು ಕೂಡ ಈ ಒಂದು ಸಮಿತಿಯಲ್ಲಿ ಇದ್ದಾರೆ. ಒಟ್ಟು 13 ಜನ ಶಾಸಕರುಗಳು ಈ ಸಮಿತಿಯಲ್ಲಿ ಇರ್ತಕ್ಕಂಥದ್ದು. ಮೊನ್ನೆ ನಡೆದಿರ್ತಕ್ಕಂಥ ಅಂದ್ರೆ 6ನೇ ತಾರೀಕು ನಡೆದಿರ್ತಕ್ಕಂಥ ವಸತಿ ಸಮಿತಿಯ ಸಭೆಯಲ್ಲಿ ಪ್ರಯಾಗ್ರಾಜಕ್ಕೆ ಹೋಗಬೇಕು ಅಂತ ನಿರ್ಧಾರವನ್ನು ತೆಗೆದುಕೊಳ್ಳಲಾಗಿದೆ. 23ಕ್ಕೆ ಬೆಂಗಳೂರಿನ ಹೊರತಕ್ಕಂಥ ಈ ಎಲ್ಲ ಶಾಸಕರುಗಳು ಪ್ರಯಾಗ್ರಾಜದಲ್ಲಿ ನಡೀತಕ್ಕಂಥ ಕುಂಭಮೇಳದಲ್ಲಿ ಭಾಗವಹಿಸ್ತಾರೆ, ಅಲ್ಲಿ ಪುಣ್ಯ ಸ್ನಾನವನ್ನ ಮಾಡ್ತಾರೆ. ಜೊತೆಗೆ ಅಯೋಧ್ಯ, ವಾರಣಾಸಿ ಮತ್ತು ಲಕ್ನೋದಲ್ಲಿ ಅವರ ಪ್ರವಾಸಗಳು ಕೂಡ ಮುಂದುವರಿತದೆ. 3 ದಿನಗಳ ಕಾಲ ನಡೀತಕ್ಕಂಥ ಈ ಪ್ರವಾಸಕ್ಕೆ ಸ್ಪೀಕರ್ UT Khader ಅವರು ಕೂಡ ಅನುಮತಿಯನ್ನು ಕೂಡ ಕೊಟ್ಟಿದ್ದಾರೆ.
Yes,
ಹಣಕಾಸು ಇಲಾಖೆ ಇದಕ್ಕೆ ಬೇಕಾಗಿರ್ತಕ್ಕಂಥ ಅನುದಾನವನ್ನು ಕೂಡ ಕೊಡ್ತಾ ಇದೆ. ಇಲ್ಲಿ ಬಹಳ ಪ್ರಮುಖವಾಗಿರ್ತಕ್ಕಂಥ AICC ಅಧ್ಯಕ್ಷರಾಗಿರ್ತಕ್ಕಂಥ ಮಲ್ಲಿಕಾರ್ಜುನ ಖರ್ಗೆ ಅವರು ಅದನ್ನ ಪ್ರಯಾಗ್ರಾಜದಲ್ಲಿ ನಡೀತ ಕುಂಭಮೇಳವನ್ನು ಟೀಕೆ ಮಾಡ್ತಾರೆ. ಆದರೆ ಅವ್ರದೇ ಪಕ್ಷ ಅಧಿಕಾರದಲ್ಲಿರ್ತಕ್ಕಂಥ ಕರ್ನಾಟಕದಲ್ಲಿ ಕುಂಭಮೇಳಕ್ಕೆ ಒಂದು ರೀತಿ ಡಿಮಾಂಡ್ ಕೂಡ ಹೆಚ್ಚಾಗ್ತಾ ಇರ್ತಕ್ಕಂಥದ್ದು. ಹಾಗಾಗಿ ಶಾಸಕರ ಈ ಪ್ರವಾಸ ಮತ್ತು ಏಷ್ಯಾ ಅಧ್ಯಕ್ಷರ ಹೇಳಿಕೆ ಬಗ್ಗೆ ಸಹಜವಾಗಿ ರಾಜಕೀಯ ವಲಯದಲ್ಲಿ ದೊಡ್ಡ ಚರ್ಚೆಗಳು ಮುಂದುವರೆದ ಚರ್ಚೆ ಮಧ್ಯದಲ್ಲೂ ಕೂಡ ಶಾಸಕರೆಲ್ಲರೂ ಕೂಡ, ಕಾಂಗ್ರೆಸ್ ಶಾಸಕರೆಲ್ಲರೂ ಕೂಡ ಪ್ರಯಾಗರಾಜ್ಗೆ ಹೋಗ್ತಕ್ಕ ನಿರ್ಧಾರವನ್ನು ತೆಗೆದುಕೊಂಡಿರ್ತಕ್ಕಂಥದ್ದು ಬಹಳ ವಿಶೇಷ.
right. Thank you Anand ತಮ್ಮ ಮಾಹಿತಿಗಾಗಿ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.